ಹಾಯ್ ಸ್ನೇಹಿತರೆ, welcome back to another video. ನಾನು chetu Poojary. So ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಹಾಗೆ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಗೈಸ್, ಪೆಟ್ರೋಲ್ ಬಂಕ್ ಹತ್ರ ಬಂದ್ವಿ, ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಫಸ್ಟು. ಗಾಡೀಲಿ ಪೆಟ್ರೋಲ್ ಬೇರೆ ಖಾಲಿ ಆಗೋಗ್ಬಿಟ್ಟಿದೆ. ಮತ್ತು ಇನ್ನೊಂದೇನು ಗೊತ್ತಾ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಗಾಡಿ ಕೇಳಿದ್ರೆ ಗಾಡಿ ಕೊಡಬೇಡಿ, ನಿಮ್ಮ ಪೆಟ್ರೋಲೇ ಹಾಕ್ಸಲ್ಲ. ಅಂದರೆ ನನ್ನ ಗಾಡೀಲಿ ಮಾತ್ರ ನಿನ್ನೆ ತುಂಬ ತಿರ್ಗಾಡ್ಬಿಟ್ಟಿದ್ದೀವಿ, ಎಲ್ಲಿ ಬೇಕಲ್ಲಿ ಸಿಕ್ಕಿದ ಕಡೆ, ಅದಕ್ಕೆ ಪೆಟ್ರೋಲ್ ಖಾಲಿಯಾಗಿ ಹೋಗಿದೆ.
ಉತ್ತರ್. 100 ಹಾಕಿ. ಹ್ಮ್. ಹ್ಮ್. ಕಾಯ್. ಹಾ. ಗಾವೆ ಗೋಲ.
ಸೊ ಗೈಸ್, ಗಾಡೀಲಿ ಪೆಟ್ರೋಲ್ ಹಾಕ್ಸ್ಕೊಂಡ್ವಿ. ಅದು ನೋಡಿದರೆ ಫೋನ್ಪೇ ವರ್ಕ್ ಆಗ್ತಾ ಇರಲಿಲ್ಲ. ನಮ್ಮ ಹುಡುಗ ಜೋಬಲ್ಲಿ 100 ರೂಪಾಯಿ ಇಟ್ಟಿದ್ದ, ಅದನ್ನೇ ಕೊಟ್ಟು ಬಂದ್ವಿ. ಇಷ್ಟೇ ನೋಡಿ ಗೈಸ್, ಹುಡುಗರು ಫ್ರೆಂಡ್ಶಿಪ್ ಅಂದರೆ. ಮಧ್ಯಾಹ್ನ ಊಟಕ್ಕೆ ಅಂತ ಮನೇಲಿ 100 ರೂಪಾಯಿ ಇಸ್ಕೊಂಡ್ಬಂದಿದ್ದ, ಅದನ್ನು ಪೆಟ್ರೋಲಿಗೆ ಅಂತ ಕೊಟ್ಬಿಟ್ಟಿದ್ದಾನೆ. ಸೊ ಇವತ್ತು ಮಧ್ಯಾಹ್ನ ಸೇಟು ಅಂಗಡಿನೇ ಗತಿ ನಮಗೆ. ಆ್ಯಕ್ಚುಲಿ ಹಳೆ ಬಾಕಿನೇ ಕಟ್ಟಿಲ್ಲ ಅಲ್ಲಿನ್ನು.
ಬರೀ ಇಂಥದೆಯಾ?
ಸೊ ನೋಡೋಣ, ಸೇಟು ಉದ್ರಿ ಕೊಡ್ತಾರ ಇಲ್ಲ ಪಾತ್ರೆ ತೊಳೆಯಕ್ಕೆ ಹಚ್ತಾರ ನಮ್ಗಲ್ಲಿ ಅಂತ. ಮತ್ತು ಇವಾಗಷ್ಟೇ ಸೇಟು ಬಗ್ಗೆ ಮಾತಾಡ್ತಿದ್ವಿ, ಅಷ್ಟರಲ್ಲೇ ಮಳೆ ಸ್ಟಾರ್ಟ್ ಆಯಿತು. ನಮ್ಮ ಪಲಾವ್ ಅಂಗಡಿ ಸೇಟುಗೂ ಈ ಮಳೆಗೂ ಏನೋ ಲಿಂಕ್ ಐತಲ್ಲ,
ನಮಗೆಲ್ಲ ಗೊತ್ತಾಗೋಯ್ತು.
ತಡೀರಿ ಕೇಳೇ ಬಿಡ್ತೀನಿ ಇವತ್ತು ಏನಾದರೂ ಆಗಲಿ. ಮತ್ತು ಗೈಸ್, ನಾನು ಮಾಡುವಂಥ ವೀಡಿಯೋಸ್ ನಿಮಗೆ ಯಾವ ಥರ ಅನ್ನಿಸ್ತಾ ಇದೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾನು ಲೆಂತ್ ವೀಡಿಯೋಸ್ಗಳನ್ನು ಮಾಡ್ತಿಲ್ಲ, 2 ನಿಮಿಷ 3 ನಿಮಿಷದ ವೀಡಿಯೋ ಅಷ್ಟೇ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಮಳೆ ಇನ್ನೂ ಜಾಸ್ತಿನೇ ಆಯಿತು. ಸೇಟು ಬಗ್ಗೆ ಮಾತಾಡ್ತಿದ್ದಂಗೆ ಜಾಸ್ತಿನೇ ಬರ್ತಾ ಇದೆ ಮಳೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.